ಪ್ರಿಯ ವೀಕ್ಷಕರೇ, ಗುರುಭ್ಯೋ ನಮಃ ಅನ್ನೋದು ಗುರುವಿನ ಬಗೆಗೆ ನಾವು ತೋರಿಸುವ ಗೌರವದ ಪರಮೋಕ್ತಿ. ಗುರುವಿಗೆ ನಮ್ಮ ಪುರಾಣದಲ್ಲಿ ನೀಡುವ ಸ್ಥಾನವೇ ಬೇರೆ. ಅದೇ ರೀತಿ ಗುರುವಿಗೂ ವಿದ್ಯಾರ್ಥಿಗಳು ಮಕ್ಕಳ ಸಮಾನವೇ. ಆದರೆ ಕೆಲ ಗುರುಗಳು ಗುರುವಿನ ಸ್ಥಾನಕ್ಕೆ ನಾಲಾಯಕ್. ಅಂತಹ ಮಹಾನುಭಾವನೊಬ್ಬನೇ ಈ ಕಾಮರ್ಸ್ ಟೀಚರ್ ರಂಗನಾಥ. ನೋಡೋಕೆ ಒಳ್ಳೆ ರಾಂಗ್ ಸೈಡ್ ರಂಗನಾಥನೇ ಅನ್ನುವ ಹಾಗಿರುವ ಅಸಲಿಗೆ ರಂಗಣ್ಣ ಮಾಡಿದ ಮಂಗ್ಯ ಕೆಲಸ ಏನು ಗೊತ್ತಾ ವೀಕ್ಷಕರೇ? ಗುರುವಿನ ಸ್ಥಾನದಲ್ಲಿರುವ ಈ ರಾಂಗ್ ಸೈಡು ವಿದ್ಯಾರ್ಥಿನಿಯೊಬ್ಬಳ ಜೊತೆ ಭರ್ಜರಿಯಾಗಿ ಚಾಟಿಂಗ್ ಡೇಟಿಂಗ್ ನಡೆಸಿದ್ದಾನೆ. ಸಾಲದು ಅಂತ ಹಲವು ವಿದ್ಯಾರ್ಥಿನಿಯರ ಜೊತೆಗೆ ಅಸಭ್ಯವಾಗಿ ವರ್ತಿಸಿದ್ದಾನೆ. ಒಬ್ಬಳ ಜೊತೆ ಅವನ ಪರ್ಸನಲ್ ಅಂದ್ಕೊಂಡ್ರು ಮಿಕ್ಕ ವಿದ್ಯಾರ್ಥಿನಿಯರು ಪ್ರಾಂಶುಪಾಲರಿಗೆ ಮೌಖಿಕವಾಗಿ ದೂರು ಸಲ್ಲಿಸಿದ್ರು. ಪ್ರಾಂಶುಪಾಲರು ತಲೆ ಕೆಡಿಸಿಕೊಂಡಿಲ್ಲ. ಆದ್ರೆ ವಿದ್ಯಾರ್ಥಿಗಳು ಸುಮ್ಮನಿರ್ಬೇಕಲ್ಲ. ಈ ರಂಗನಾಥನ ನೌಟಂಕಿ ಆಟ ಕಂಡು ವಿದ್ಯಾರ್ಥಿಗಳು ಅಕ್ಷರಶಃ ರೊಚ್ಚಿಗೆದ್ದಿದ್ರು. ಅಂದ ಹಾಗೆ ಈ ಘಟನೆ ನಡೆದಿರೋದು ಕಲ್ಪತರು ನಾಡು ತಿಪಟೂರಿನಲ್ಲಿ. ವಿದ್ಯಾರ್ಥಿಗಳು ಅಕ್ಷರಶಃ ರೊಚ್ಚಿಗೆದ್ದು ಈ ರಂಗನಾಥನ ವಿರುದ್ಧ ಪ್ರತಿಭಟನೆ ನಡೆಸಿದ್ರು. ಹಾಗೆಯೇ ಈ ರಂಗನಾಥನನ್ನ ಕೊಠಡಿಯಲ್ಲಿ ಕೂಡಿ ಹಾಕಿ ಬಂಧಿಸುವಂತೆ ಆಗ್ರಹಿಸಿದ್ರು. ಬರೋಬ್ಬರಿ 1,500 ವಿದ್ಯಾರ್ಥಿಗಳು ಈ ಕಾಮರ್ಸ್ ಮೇಸ್ಟ್ರನ್ನ ಕಸ್ಟಡಿಗೆ ಪಡೆಯುವಂತೆ ಆಗ್ರಹಿಸಿದ್ರು. ಪ್ರವಾಹದಂತೆ ನುಗ್ಗಿ ಬರೋ ಈ ವಿದ್ಯಾರ್ಥಿಗಳನ್ನ ನೋಡಿದ್ರೆ ತಿಳಿಯುತ್ತೆ ಈ ರಂಗನಾಥನ ಲೀಲೆಗಳು ಅದಿನೆಂತವು ಅಂತ. ಇನ್ನು ಹಳೆಯ ವಿದ್ಯಾರ್ಥಿಗಳು ಈ ವಿಚಾರದಲ್ಲಿ ಕೈ ಜೋಡಿಸಿದ್ರು. ಇನ್ನು ಕಾಲೇಜಿನಲ್ಲಿ ಈ ಹಿಂದೆಯೂ ಈ ವಿಚಾರವಾಗಿ ಗಲಾಟೆಯಾಗಿ ಮಧ್ಯಸ್ಥಿಕೆಯಲ್ಲಿ ನ್ಯಾಯ ತೀರ್ಮಾನ ಮಾಡಲಾಗಿತ್ತಂತೆ. ಇನ್ನು ಪರಿಸ್ಥಿತಿ ಕೈಮೀರೋದನ್ನ ಅರಿತ ತಿಪಟೂರಿನ ಸರ್ಕಲ್ ಇನ್ಸ್ಪೆಕ್ಟರ್ ಸಿದ್ದರಾಮೇಶ್ವರರವರು ಚಾಣಾಕ್ಷ ರೀತಿಯಿಂದ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ರು. ಒಟ್ಟಾರೆ ಮಕ್ಕಳೊಂದಿಗೆ ಈ ರೀತಿಯಾಗಿ ನಡೆದುಕೊಂಡಿರೋ ಈ ರಂಗನಾಥನಂತವರು ಗುರುವಿನ ಕುಲದ ಕಳಂಕ ಅಂದ್ರೂ ತಪ್ಪಿಲ್ಲ. ನಾಗರಾಜ್, ತಿಪಟೂರು, Agni News.